ಎನ್ನೆಲ್ಲ ಆತ್ಮಸ್ವರೂಪಿಗಳಿಗೆ ನನ್ನ ನಮನಗಳು. ನಮ್ಮ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಮಗ್ಗಲಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಈಗ ಒಂದು ವಿಷಯದ ಬಗ್ಗೆ ನಾವು ನೀವು ಚರ್ಚಿಸೋಣ. ಅಂದರೆ ಅತಿ ದೊಡ್ಡ ಸಮಸ್ಯೆ ಯಾವುದು? ನಾವು ಸಮಯವನ್ನು ಎಂದಿಗೂ ಮೀರಬಾರದು, ಸಮಯಕ್ಕೆ ತಲೆ ಬಾಗಲೇಬೇಕು. ಈ ವಿಷಯದ ಬಗ್ಗೆ ನಾವು ಚರ್ಚಿಸೋಣ. ಅತಿ ದೊಡ್ಡ ಸಮಸ್ಯೆ ಎಂದರೆ ಇನ್ನೂ ಸಮಯವಿದೆ ಅಂದುಕೊಳ್ಳುವುದು. ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಮಾಡುತ್ತಾ ಇರುತ್ತೇವೆ. ಕೆಲವೊಂದು ಸಲ ನಾಳೆ ಮಾಡೋಣ, ಮತ್ತೆ ನೋಡೋಣ, ಆತ ಬರಲಿ ಈತ ಬರಲಿ ಎಂದೆಲ್ಲೇ ಹೇಳುತ್ತಾ ನಾವು ಸಮಯವನ್ನು ಮುಂದೆ ದೂಡುತ್ತಾ ದೂಡುತ್ತಾ ಸಾಗುವೆವು. ಅದಕ್ಕೆ ಬಿಟ್ಟ ಬಾಣ ಹೋದ ಸಮಯ ಎಂದಿಗೂ ಹಿಂದಿರುಗಿ ಬರಲಾರದು. ಸಮಯಕ್ಕೆ ಕೊಟ್ಟ ಬೆಲೆ ಅದು ಮಹತ್ತರವಾದದ್ದು. ಏಕೆಂದರೆ ವಿಶ್ವೇಶ್ವರಯ್ಯನವರು ಹರಿಯುವ ನೀರನ್ನು ಆ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿ, ಆ ಡ್ಯಾಮನ್ನು ಕಟ್ಟಿ ಎಲ್ಲರಿಗೂ ನೀರನ್ನು ಉಣಿಸಿದರು. ಅವರು ಕೂಡ ನಾಳೆ ಮಾಡೋಣ ನೋಡೋಣ ಎನ್ನುತ್ತಲಿದ್ದರೆ ಈ ಜೀವಿಗಳ ಕ್ಷೇಮ ಕುಶಲ ಆಗುತ್ತಿತ್ತೆ? ಇಲ್ಲವಲ್ಲ. ಎಷ್ಟೋ ಮಂದಿ ಮಹನೀಯರು ಕೂಡ ಸಮಯಕ್ಕೆ ಬೆಲೆಯನ್ನು ತುಂಬ ಕೊಟ್ಟಿದ್ದಾರೆ. ಆ ಸಮಯವನ್ನುವುದು ಒಂದು ರೀತಿಯಿಂದ ಕಾಲಚಕ್ರವಿದ್ದಾಗೆ. ಗಡಿಯಾರದ ಮುಳ್ಳುಗಳು ಅವು ತಿರುಗುತ್ತಲೇ ತಿರುಗುತ್ತಲೇ ಇರುವವು, ಆದರೆ ಎಂದೂ ಅವು ನಿಲ್ಲುವುದಿಲ್ಲ. ಅದರಂತೆ ನಮ್ಮ ಆಯುಷ್ಯ, ನಮ್ಮ ದಿನಗಳು, ನಮ್ಮ ಸಮಯವು ಎಂದಿಗೂ ನಿಲ್ಲುವುದಿಲ್ಲ. ಇದ್ದ ಸಮಯದಲ್ಲೇ ನಾವು ಸಾಧಿಸಬೇಕು. ಇದ್ದ ಸಮಯದಲ್ಲೇ ನಾವು ಏನನ್ನಾದರೂ ತಿಳಿಯಬೇಕು, ಓದಬೇಕು, ಬರೆಯಬೇಕು ಹಾಗೂ ಸಂಸ್ಕಾರವನ್ನು ಕೊಡಬೇಕು. ವಯಸ್ಸು ಬೆಳೆದಂತೆ ತದನಂತರ ನಾವು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಲಿಕ್ಕೆ ಹೋದರೆ ಅದು ಅವರಿಗೆ ನಾಟುವುದಿಲ್ಲ. ಅದಕ್ಕೆ ಬಾಲ್ಯದಲ್ಲಿ ಅವರಿಗೆ ಮೊದಲಿನಿಂದಲೂ ನಾವು ಒಳ್ಳೆಯ ಸಂಸ್ಕಾರದ ಹಾದಿಯನ್ನು ತೋರಿಸಬೇಕು ಹಾಗೂ ಕೊಡಬೇಕು. ಹೀಗೆ ಸಮಯವನ್ನು ಬಿಟ್ಟು ಬಿಡದೆ ನಾವು ನಮ್ಮ ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಲೇಬೇಕು. ತದನಂತರ ನಾವು ಎಷ್ಟೋ ಕಾರ್ಯಗಳನ್ನು ಬಿಟ್ಟಿರ್ತೀವಿ, ಮುಂದೆ ಪೇಚಾಡುವೆವು. ಈ ಕೆಲಸವನ್ನು ಹಿಂದೆ ನಾನು ಮಾಡಬೇಕಿತ್ತು, ಎಂದು ಪೇಚಾಡುವೆವು ಹಾಗೂ ಹಲಬುವೆವು. ಅದರಿಂದ ಆದಂಥ ನಷ್ಟ ಹೇಳತೀರದು. ಆದ್ದರಿಂದ ಸಮಯಕ್ಕೆ ನಾವು ನೀವು ಎಲ್ಲರೂ ಬೆಲೆಯನ್ನು ಕೊಟ್ಟು ಆ ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳೋಣ. ಧನ್ಯವಾದಗಳು.